ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ವಾರಿಜನಾಭಗೆ ನಮ್ಮ ತೋರಿಸಿ ಓಡಿಸಿ ಕರೆದು ತಂದು ತೋರೆ ಮಗೆ ಎಂದರು ನಾರಿಯರೆಲ್ಲ. ಕೇಳಿದ್ರಿ, ಪರಮಾತ್ಮ ಎಲ್ಲರ ಜೊತೆ ಆಡ್ತಾ ಒಬ್ಬಳನ್ನು ಕರೆದುಕೊಂಡು ಹೋಗಿದ್ದಾನಂತೆ. ಆಗ ಗಾಳಿ ಕೇಳ್ತಾ ಇದ್ದಾರಂತೆ, ಮಂದಗಾಳಿ ಬೀಸುವ ಮಾರುತನನ್ನು ಕೇಳ್ತಾರಂತೆ. ನಂದನ ಮಗನಾಗಿರುವಂಥ ಶ್ರೀಕೃಷ್ಣ ನೀನು ನೋಡಿದ್ರೇನು ಅಂತ ಮತ್ತೆ ಹೇಳ್ತಾರಂತೆ. ನಂದನ ಮಗ ಶ್ರೀಕೃಷ್ಣ ಒಬ್ಬ ಹೆಂಗಸಿನ ಜೊತೆಗೆ ಹೋಗಿದ್ದ. ಅವನೊಬ್ಬನೇ ಹೋಗಿದ್ರೆ ನಮಗೇನು ಅನಿಸ್ತಾ ಇರಲಿಲ್ಲ. ಒಬ್ಬಳನ್ನು ನಾರಿಯೊಬ್ಬಳನ್ನು ಕರ್ಕೊಂಡು ಹೋಗಿದ್ದಾನಲ್ಲ, ಅದಕ್ಕೆ ನಮ್ಗೆ ತಾಳಿಕ್ಕಾಗ್ತಾ ಇಲ್ಲ. ಅಲ್ಲಿರೋ ಮಲ್ಲಿಗೆ ಹೂವುಗಳಿಗೆ ಕೇಳ್ತಾ ಇದ್ದಾರೆ, ಎಲ್ಲ ಥರದ ಹೂವುಗಳಿಗೆ ಕೇಳ್ತಾ ಇದ್ದಾರೆ. ನಮ್ಮ ಪರಮಾತ್ಮನ ಕಂಡಿರೇನು, ಫುಲ್ಲನಾಭ ಹರಿಯನ್ನು ಕಂಡಿರೇನು ಅಂತ. ಪರಮಾತ್ಮ ಆ ಮಲ್ಲಿಗೆ ಹೂವನ್ನು ಆ ಚೆಲುವ ಕಂಗಳ ಚದುರಿಗೆ ಅಂತ ಹೇಳ್ತಾ ಇದ್ದಾರೆ. ಒಳ್ಳೆ ಸುಂದರಲಾಗಿರುತ್ತೆ ಆ ಸ್ತ್ರೀಗೆ ಮುಡಿಸ್ತಾ ಇದ್ದಾನಂತೆ. ಆ ಹೂವನ್ನು ಅವಳ ತುರುವೆ ಕಟ್ಟಿದ್ದಾನಂತೆ. ಸಂಪಿಗೆ ಹೂವು ಎಲ್ಲ ಮಾಡಿ ಎಲ್ಲ ಅವಳಿಗೆ ಮುಡಿಸಿ ಕೃಷ್ಣ ಏನು ಮಾಡ್ತಾನಂತೆ, ವಂಚಿಸಿ ವನದೊಳಗೆ ಬಿಟ್ಟು ಹೋದನು. ಅವಳಲ್ಲೇ ಬಿಟ್ಟು ಹೋಗ್ಬಿಡ್ತಾನಂತೆ. ಅಷ್ಟು ಮಂದಿ ಒಳಗೆ ಇದ್ದೆ ಕೃಷ್ಣನೆನ್ನ ಕರೆ ತಂದು ಬಿಟ್ಟು ಹೋದ ವನದೊಳಗೆ ಕೆಟ್ಟೆನೆಂದಳು. ಅಷ್ಟು ಮಂದಿಯೊಳಗಿದ್ದೆ ಕೃಷ್ಣ ನನ್ನೊಬ್ಬಕಿನ ಕರ್ಕೊಂಬಂದು ಈ ವನದಲ್ಲಿ ನನ್ನೊಬ್ಬಳನ್ನೇ ಬಿಟ್ಟು ಹೋಗಿದ್ದಾನಲ್ಲ, ಆಯ್ತು ನನ್ನ ಅವಸ್ಥೆ ಮುಗೀತು ಅಂತ ಹೇಳಿ ಅವಳು ಗಾಬರಿ ಪಟ್ಟಿದ್ದಾಳೆ. ಸರಸಿಜೆ ಮುಖಿಯರೆಲ್ಲ ಅರಸುತ್ತಾ ಬರುತ್ತಾರಿರಲು ಸರಸಿನಾಭನ ಪಾದವ ಕಂಡು ಹರ್ಷಪಟ್ಟರು. ಉಳಿದ ಎಲ್ಲ ಸ್ತ್ರೀಯರು, ಗೋಪಿಕಾ ಸ್ತ್ರೀಯರು ಹುಡ್ಕೋತ್ ಬಂದಿದ್ದಾರಂತೆ. ಆ ಪರಮಾತ್ಮನ ಪಾದದ ಇದನ್ನು ಕಂಡು ಸಂತೋಷಪಟ್ರಂತೆ. ಶ್ರೀಹರಿಯ ಪಾದದ ಬದಿಯಲ್ಲಿ ಸ್ತ್ರೀಯ ಪಾದವಿರಲು ಕಂಡು ಕಾತರಿ ಸತಿಯರೆಲ್ಲ ಕವಿದು ನಿಂತರು. ಬರೀ ಪರಮಾತ್ಮನ ಪಾದ ಇಲ್ಲ, ಜೊತೆಗೆ ಒಬ್ಬ ಸ್ತ್ರೀಯಳ ಪಾದ ಇದೆ. ಅವರಿಗೆಲ್ಲ ಕಾತರಿಸ್ಕೊಂಡು ಗಾಬರಿಯಾಗಿ ನಿಂತಿದ್ದಾರೆ. ಊರ್ವೆ ಮೇಲೆ ಪಾದ ಊರಿರುತ್ತಿರಲು ಕಂಡು ಹೆಗಲಲ್ಲಿಟ್ಟ ಕೈಯ ಸಂದೇಹವಿಲ್ಲವೋ. ಅವರಂದ್ರಂತೆ, ಭೂಮಿಯ ಮೇಲೆ ಪಾದ ಇದೆ, ಹೆಗಲ ಮೇಲೆ ಕೈ ಇದೆ, ಅದರಿಂದ ಸಂದೇಹ ಇಲ್ಲ, ಏನೋ ಆಗಿದೆ ಅಂತಾರೆ. ವಾರಿಜಾನಾಭಗೆ ನಮ್ಮ ತೋರಿಸಿ ಓಡಿಸಿ ಕರೆದು ತಂದು ತೋರೆಮಗೆ ಎಂದರು ನಾರಿಯಾರೆಲ್ಲ. ಆ ಪರಮಾತ್ಮನಿಗೆ ನಮ್ಮನ್ನು ತೋರಿಸಿ, ಕೃಷ್ಣನಿಗೆ ನಮ್ಮನ್ನು ತೋರಿಸಿ, ಅವನನ್ನು ಒಬ್ಬನ್ನು ಓಡಿಸಿ ಕರ್ಕೊಂಬಂದಿಯಲ್ಲ, ತೋರಿಸೋಣ ಅಂತ ಹೇಳ್ತಾರೆ ಎಲ್ಲ ಹೆಂಗಸರು ಸ್ತ್ರೀಯರು. ಅಂಬುಜನಾಭನು ಎನ್ನ ನಂಬಿಸಿ ಕರೆದು ತಂದ ಕಂಬು ಕಂಠ ಬಿಟ್ಟು ಹೋದ ಕಾಣೆನೆಂದಳು. ಆವಾಗ ಅವಳು ಹೇಳ್ತಾಳಂತೆ, ಶ್ರೀಕೃಷ್ಣ ನನ್ನನ್ನು ನಂಬಿಸಿ ಇಲ್ಲಿ ಕರ್ಕೊಂಡು ಬಂದ, ಆದರೆ ನಾನು ಇಲ್ಲೇ ಬಿಟ್ಟು ಓಡಿ ಹೋಗಿದ್ದಾನೆ, ನಾನು ಎಲ್ಲಿ ಹೋಗಿದ್ದಾನೆ ನಂಗೆ ಗೊತ್ತಾಗ್ತಾ ಇಲ್ಲ ಅಂತ ಇದ್ದಾಳಂತೆ. ಆಕೆಯ ಕಾಣುತ್ತಲರ್ಧ ವ್ಯಾಕುಲವೂ ಹೋಯಿತು, ಸಾಕು ತಿರುಗಲಾರೆವೆಂದು ಶ್ರಮದಿ ಕುಳಿತರು. ಆಕೆಯನ್ನು ನೋಡಿದ ತಕ್ಷಣ ಅವ್ರಿಗೆ ಸಮಾಧಾನ ಆಯ್ತಂತೆ, ಅವರ ವ್ಯಾಕುಲತೆ ಎಲ್ಲ ಹೋಯ್ತಂತೆ. ಎಲ್ಲರೂ ಈ ನಮ್ಮ ಕೈಯಲ್ಲಿ ತಿರುಗಲಿಕ್ಕೆ ಆಗಂಗಿಲ್ಲ, ಬಹಳ ಶ್ರಮ ಆಗಿದೆ ಅಂತ ಹೇಳಿ ಅಲ್ಲೇ ಕೂತ್ಕೊಂಡ್ಬಿಟ್ಟಿದ್ದಾರೆ. ಶ್ರಮದಿ ಕುಳಿತ ನಾರಿಯರ ಮನಸ್ಸು ನೋಡಬೇಕೆನ್ನುತ್ತ ಸರಸಿಜಾಕ್ಷ ವೃಕ್ಷದ ಮರೆಯಲಿದ್ದನದ. ಪರಮಾತ್ಮ ಎಲ್ಲೂ ಹೋಗಿದ್ದಿಲ್ಲ, ಗಿಡದ ಮೇಲೆ ಕೂತ್ಕೊಂಡಿದ್ದ, ಯಾರಿಗೂ ಕಾಣಿಸ್ಲಾರ್ದ ಹಾಗೆ. ಅವರು ಶ್ರಮದಿಂದ ಕುಳಿತಂಥ ಹೆಂಗಸರ ಮನಸ್ಸು ನೋಡಬೇಕು, ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಮರೆಯಲ್ಲಿದ್ದು ನೋಡ್ತಾ ಇದ್ದಾನೆ. ಜಯ ಜಯ ಜಯವೆನಲು ಜನ್ಮವ ಲಭ್ಯ ಮಾಡಿದ ಗುಣಗಳ ಕೊಂಡಾಡಿದರು ಗುಣ ಸಮುದ್ರನ. ಅವರೆಲ್ಲರೂ ಗುಣಸಮುದ್ರನಾಗಿರುವಂತಹ ಶ್ರೀಕೃಷ್ಣನ ಕೊಂಡಾಡ್ತಾ ಇದ್ದಾರೆ.
ಸರಸಿ ಜಾಮನಾಭನ ಕೂಡೆ ಸರಸ ಕಲಾಪಗಳು ವರ್ಷಗಳು ನಮಗೆ ಒಂದು ನಿಮಿಷವಾದವು. ತಮ್ಮ ಅನುಭವ ಹೇಳ್ಕೊತಾ ಇದ್ದಾರೆ. ಇವನು ಸಾಕ್ಷಾತ್ ಪರಮಾತ್ಮ ಸರಸಿಜನಾಭ ಅಂಥವನ ಕೂಡೆ ಅವನ ಜೊತೆಗಿದ್ದು ಇಷ್ಟು ದಿವಸ ನಾವು ಸರಸ ಸಲ್ಲಾಪಗಳು ಮಾಡಿದ್ವಿ, ಇಷ್ಟು ವರ್ಷಗಳು ಒಂದು ನಿಮಿಷದಂಗೆ ಹೋಗಿದೆ ಅಂತ ಇದ್ದಾರಂತವ್ರು. ಹೆಂಗಳ ಭಂಗಪಡಿಸೋದು ರಂಗ ನಿನಗೆ ಉಚಿತವೇನು, ಕಂಗಳಿಗೆ ಕಂತು ಪಿತನೆ ಕಾಣಿಸೆಂದರು. ಅವರೆಲ್ಲರೂ ಹೇಳ್ತಾ ಇದ್ದಾರಂತೆ ಗೋಪಿಕಾಸ್ತ್ರೀಯರು, ಹೆಂಗಸರನ್ನ ಹೆಂಗೆ ಭಂಗಪಡಿಸೋದು ಸರಿಯೇನಪ್ಪ ಕೃಷ್ಣ? ಕಂತು ಪಿತನಾಗಿರುವಂತಹ ಮನ್ಮಥನ ತಂದೆಯಾಗಿರುವಂತಹ ಹೇ ಪರಮಾತ್ಮ ಶ್ರೀಕೃಷ್ಣ ಕಾಣಿಸಪ್ಪ, ಎಲ್ಲೋ ಮರೆಯ ಕೂತಿದೆಯಲ್ಲೋ ಕಾಣಿಸು ಅಂತ ಬೇಡ್ಕೋತಾ ಇದ್ದಾರೆ. ಮಡದಿಗಾಗಿ ಅರಸ ಬಂದು ಚೋರರು ಬೆಚ್ಚಿದಂತೆ ಬೆಚ್ಚಿದಂತೆ ಕಡಿವರಾಯುಧವಿಲ್ಲವೆಂದು ಅಡಗಿದನೆಂದನ. ಅವ್ರು ಹೇಳ್ತಾರೆ, ಚೋರರು ಬಂದು ಹುಡುಕೋತ್ ಬಂದಿದ್ದ ಚೋರರು ಎಲ್ಲ ಆಯುಧದಿಂದ ಇದು ಮಾಡ್ತಾರೆ ಅಂತ ಹೇಳಿ ಇಲ್ಲೇ ಅಡಗಿಕೊಂಡು ಕೂತ್ಕೊಂಡಿದ್ದೆ, ಬಚ್ಚಿಟ್ಕೊಂಡು ಕೂತ್ಕೊಂಡಿದ್ದೆ. ಚೋರರ ಚೋರರನ್ನು ಕಡಿಯಬಲ್ಲವರು ಯಾರು, ಚೋರನಾಗಿ ಇಷ್ಟೊತ್ತು ಕಾಡಿದೀ ನಮ್ಮ. ಚೋರರ ಚೋರನಪ್ಪ ನೀನು, ನಿನ್ಯಾರು ಹೊಡೆಯೋರು, ಚೋರನಾಗಿ ಇಷ್ಟೊತ್ತು ನಮ್ಮನ್ನು ಕಾಡಿದಿ, ಏನೋ ಒಂದು ಇದು ಮಾಡಬೇಡ ಅಂತಾರೆ. ಕಾಡದೆ ನಮ್ಮ ಕೂಡೆ ಕರುಣಿಸೇ ರಾಸ ಕ್ರೀಡೆಯಾಡಬೇಕೆನುತ ನಾವಪೇಕ್ಷೆ ಪಡುವೆವು. ಇನ್ನು ಭಾಳ ಕಾಡಬೇಡ ಕೃಷ್ಣ, ನಮ್ಮ ಮೇಲೆ ಕರುಣೆ ಮಾಡು, ನಮ್ಮ ಜೊತೆಗೆ ರಾಸಕ್ರೀಡೆ ಆಡು ಅಂತ ಬೇಡ್ಕೋತಾರೆ. ಇಬ್ಬರಿಬ್ಬರಿಬ್ಬ ಸ್ತ್ರೀಯರಿಗೆ ಒಬ್ಬೊಬ್ಬ ಪುರುಷನಾಗಿ ಮಧ್ಯ ಮಧ್ಯದಲ್ಲಿ ನಿಂತ ಮದನನಯ್ಯನು. ಇಬ್ಬರಿಬ್ಬರು ಸ್ತ್ರೀಯರ ಮಧ್ಯದಲ್ಲಿ ಶ್ರೀಕೃಷ್ಣ ಒಬ್ಬ ಪುರುಷನಾಗಿ ಮಧ್ಯದಲ್ಲಿ ನಿಂತನಂತೆ. ಮದನನಯ್ಯ, ಮನ್ಮಥನ ತಂದೆಯಾಗಿರುವಂತಹ ಪರಮಾತ್ಮ ಸಾಕ್ಷಾತ್ ಕೃಷ್ಣ ಅವನು ನಿಂತಂತೆ. ಬಾಲಕಿಯರೆಲ್ಲರೂ ಸಾಲು ಸಾಲಾಗಿ ನಿಂತು ಗೋಪಾಲಕೃಷ್ಣನ ಕೂಡೆ ಕೋಲ ನೊಯ್ದು ನಿಂತರು. ಎಲ್ಲ ಬಾಲಕಿಯರು ಸಾಲಾಗಿ ನಿಂತುಕೊಂಡು ಗೋಪಾಲಕೃಷ್ಣನ ಜೊತೆಗೆ ಆಡಬೇಕು ಅಂತ ಹೇಳಿ ಕೋಲು ತೆಗೆದುಕೊಂಡು ಬಂದ್ರಂತೆ. ಕೋಲುಗಳನ್ನು ಕೋಲಾಟ ಆಡಬೇಕು ಅಂತ ಅವನ ಜೊತೆಗೆ. ಕಂಕಣ ಕಾಲಂದುಗೆ ಗೆಜ್ಜೆ ಕಿಂಕಣಿ ನಾದಗಳಿಂದ ಕಂತುಪಿತ ಹರಿಯ ಕೂಡೆ ಕೋಲನಾಡಲು. ಕೈಯಲ್ಲಿ ಕಂಕಣವನ್ನು ಕಟ್ಟಿಕೊಂಡಿದ್ದಾನೆ ಕೃಷ್ಣ, ಕಾಲಲ್ಲಿ ಗೆಜ್ಜೆಯನ್ನು ಹಾಕ್ಕೊಂಡಿದ್ದಾನೆ, ಗೆಜ್ಜೆ ಕಿಂಕಣಿ ಇತ್ಯಾದಿಗಳನ್ನು ಹಾಕ್ಕೊಂಡಿದ್ದಾನೆ. ಆ ಎಲ್ಲ ನಾದಗಳಿಂದ ಮನ್ಮಥನ ತಂದೆ ಆಗಿರುವಂತಹ ಶ್ರೀಕೃಷ್ಣ ಅವರ ಜೊತೆ ಕೋಲಾಡಬೇಕು ಅಂತ ಬಂದಂತೆ. ಸೆರಗು ಜಾರಿದರೆ ಹೊದಿಸಿ ಬೆವರುಗಳ ವರಿಸಿದ ಮುಡಿಗಳ ವರಿಸಿದಾನೆ ಕರ ಪದ್ಮಗಳಿಂದ. ಅವರು ಸೆರಗು ಜಾರಿದರೆ ಆಟ ಆಡುವಾಗ ಆ ಸೆರಗನ್ನು ಮೇಲೆ ಹಾಕಿದ್ರಂತೆ. ಅವರು ಬೆವರು ಬಂದಿದ್ದರೆ ಅವರಿಗೆ ಆಟ ಆಡುವಾಗ ಬೆವರು ಬರುತ್ತಲ್ಲ, ಆ ಬೆವರು ಒರೆಸಿದ್ರಂತೆ. ಆಮೇಲೆ ತಲೆಯಿಂದಲೂ ನೀರು ಬಿಡ್ತಾ ಇತ್ತಂತ ಅದನ್ನು ಒರೆಸಂತೆ. ತನ್ನ ಕರಪದ್ಮಗಳಿಂದ ಅಂತ ಹೇಳ್ತಾ ಇದ್ದಾರೆ. ಪದ್ಮದಂತಹ ತನ್ನ ಕೈಯಿಂದ ಒರೆಸಿದ್ದಾನೆ. ತಾಂಬೂಲವ ನೆಕ್ಕುತ್ತ ಚುಂಬನವ ಮಾಡುತ್ತಾ ತುಂಬೆಗುರುಳ ಸಂತೈಸುತ್ತ ಬಿಗಿದಪ್ಪಿದ. ತಾಂಬೂಲವನ್ನು ತಿನ್ನುತ್ತಾ ಅವರಿಗೂ ಕೊಡುತ್ತಾ ಅವರ ಜೊತೆಗೆ ಸರಸವಾಡ್ತಾ ಇದ್ದಾನಂತೆ ಪರಮಾತ್ಮ. ತುಂಬುರು ನಾರದರು ಶ್ರುತಿ ಗೀತಾವ ಪಾಡುತ್ತಾ ರಂಭೆರೂರ್ವಶಿಯು ನಾಟ್ಯವಾಡುತ್ತಿದ್ದರು. ಇಲ್ಲಿ ಗೋಪಿ ಜೊತೆ ಆಡ್ತಾ ಇದ್ದರೆ ತುಂಬರು ನಾರದರು ಬಂದಿದ್ದಾರಂತೆ, ಅವರು ಶ್ರುತಿ ಗೀತೆಯನ್ನು ಹಾಡ್ತಾ ಇದ್ದಾರಂತೆ. ರಂಭೆ ಊರ್ವಶಿಯರು ನಾಟ್ಯ ಮಾಡ್ತಾ ಇದ್ದಾರಂತೆ. ಲೋಕದೊಳಗಿನ ಪೂಕರೆಲ್ಲ ಈ ತೆರದಿಂದಿಹರೆಂದರು ಶ್ರೀಕಾಂತನು ಲೌಕಿಕವ ತೋರುತ್ತಿದ್ದನು. ಊರು ಪ್ರಪಂಚದಲ್ಲಿರೋ ಲೋಕದೆಲ್ಲರೂ ಹುಡುಗರು ಈ ಥರನೇ ಇರ್ತಾರೆ ಅಂತ ಹೇಳಿ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಲೌಕಿಕವನ್ನು ತೋರಿಸ್ತಾ ಇದ್ದಾನೆ. ನಾನು ಸಣ್ಣ ಹುಡುಗ ಇದ್ದೀನಿ ಅಂತ ಹೇಳಿ. ಪೋಕಾಟ ಬೇಡ ಶ್ರೀಲೋಕ ನಾಯಕನೇ ಕೇಳು, ನಾಲ್ಕು ಮುಖದ ಬ್ರಹ್ಮ ನೋಡಿ ನಗುತ್ತಲಿದ್ದನು. ಏ ಕೃಷ್ಣ, ಇದೆಲ್ಲ ಆಟ ಬಿಡು, ನೀನು ಯಾರು ಗೊತ್ತೇನು? ಲಕ್ಷ್ಮೀಪತಿಯಾಗಿರುವಂತಹ ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ನೀನು ಅಂಥೇಳಿ ನಾಲ್ಕು ಮುಖದ ಬ್ರಹ್ಮದೇವರು ನೋಡಿ ನಗ್ತಾ ಇದ್ದಾರೆ. ಇವೆಲ್ಲ ಆಟ ಬಿಡು, ಸಣ್ಣ ಹುಡುಗರಂಗೆ ಮಾಡಬೇಡ ಅಂಥೇಳಿ. ಇಂದಿರೇಶ ರಾಸ ಕ್ರೀಡೆಯಿಂದ ಬಳದೆನೆಂದು ಮಂದ ಮಧುನಾಮ ತಂದು ಬೀಸುತ್ತಿದ್ದರು. ರಾಸಕ್ರೀಡೆಯಿಂದ ಕೃಷ್ಣ ನಾನು ಬಳಲಿದ್ದೇನೆ, ಆಯಾಸವಾಗಿದೆ ಅಂಥೇಳಿ ಇದು ಮಾಡಿದಾಗ ಅವರು ಮಂದವಾದ ಗಾಳಿಯನ್ನು ಬೀಸ್ತಾ ಇದ್ದಾರೆ. ರಾಸಕ್ರೀಡೆಯನ್ನೇ ಆಡಿ ಗೋಪಿಯರು ಬಳಿದರೆಂದು ಶ್ರೀಕಾಂತನು ಜಲಕ್ರೀಡೆಗೆನುತ್ತ ನಡೆದನು. ನೀವೆಲ್ಲ ರಾಸಕ್ರೀಡೆ ಆಡಿದ್ದೀರಿ, ನೀವಿಲ್ಲೇ ಇರ್ರಿ, ನಾನು ಜಲಕ್ರೀಡೆಗೆ ಹೋಗ್ತೇನೆ ಅಂತ ಹೇಳ್ತಾರೆ ಪರಮಾತ್ಮ. ಅಂಗನೆಯರೆಲ್ಲರೂ ಕಾಳಿಂದಿಯೊಳಗಿಳಿದು ರಂಗರಾಮರ ಕೂಡೆ ಆಡುತ್ತಿದ್ದರು. ಆ ಎಲ್ಲ ಸ್ತ್ರೀಯರು ಕಾಳಂದಿಯೊಳಗಿಳಿದು, ಕಾಳಂದಿ ನದಿಯಲ್ಲಿ ಇಳಿದು ರಂಗರಾಮರ ಕೂಡೆ ಬಲರಾಮ ಶ್ರೀಕೃಷ್ಣನ ಜೊತೆಗೆ ಆಟ ಆಡ್ತಾ ಇದ್ದಾರೆ. ಕಮಲಮುಖಿಯರೆಲ್ಲರೂ ಯಮುನೆ ನದಿಯೊಳಗೆ ಇಳಿದು ಹರಿಯ ರಾಮರ ಕೂಡೆ ಆಡುತ್ತಿದ್ದರು. ಆ ಎಲ್ಲ ಗೋಪಿಕಾ ಸ್ತ್ರೀಯರು ಯಮುನಾ ನದಿಯಲ್ಲಿ ಇಳಿದು ಪರಮಾತ್ಮ ಮತ್ತು ಬಲರಾಮನ ಜೊತೆಗೆ ಆಡ್ತಾ ಇದ್ದಾರೆ, ಸಣ್ಣ ಹುಡುಗರ ಜೊತೆಗೆ. ಕೃಷ್ಣಾದ್ರಿ ಕೊಳವೆಯೊಳಗೆ ಮಿತ್ರೆಯರುದುಕವ ತುಂಬೆ ಕೃಷ್ಣರಾಮರ ಮೇಲೆ ಚುಮ್ಮುತ್ತಿದ್ದರು. ಅವ್ರೇನು ಮಾಡಿದ್ರಂತೆ, ಒಂದು ಕೊಳವೆಯೊಳಗೆ ನೀರನ್ನು ತುಂಬಿ ಬಲರಾಮ ಕೃಷ್ಣನ ಮೇಲೆ ಚಿಮ್ತಾ ಇದ್ರಂತೆ. ಹವಳಾದ್ರಿ ಕೊಳವೆಯೊಳಗೆ ಹರಿಯುವುದಕವನೇ ತುಂಬೆ ಹರದಿಯಾರ ಮೇಲೆ ಕೃಷ್ಣ ಚುಮ್ಮುತ್ತಿದ್ದನು. ನೀವೇನು ನಾನು ಚುಮ್ತೀನಿ ಅಂತ ಹೇಳಿ ಪರಮಾತ್ಮ ನೀರನ್ನು ಹಾಕಿ ಆ ಎಲ್ಲ ಹೆಂಗಸರ ಮೇಲೆ ಚಿಮ್ತಾ ಇದ್ದಾನೆ. ವಾರಿಜಾನಾಭ ಬಾಯೊಳಗೆ ನೀರು ತುಂಬಿಸಿಕೊಂಡು ಅವರಾಮಾಯವ ಸ್ಥಳವನ್ನು ನೋಡಿ ರಂಗ ಚಿಮ್ಮುತ್ತಿದ್ದನು. ಅವರೆಲ್ಲರ ಮೇಲೆ ನೀರು, ಬಾಯೊಳಗೆ ನೀರು ತಗೊಂಡು ಇದು ಮಾಡ್ಲಿಕ್ಕಂತಂತೆ, ಚುಮ್ತಾ ಇದ್ದಂತೆ. ರಂಗ ಅಂಗೈಯೊಳಗೆ ತಾಂಬೂಲವ ತುಂಬಿಕೊಂಡು ಅಂಗನೇರ ಸ್ತನದ ಮೇಲೆ ಒರೆಸುತ್ತಿದ್ದನು. ತಾಂಬೂಲವನ್ನು ಹಿಡಿದುಕೊಂಡು ಅವ್ರ ಮೈ ಮೇಲೆ ಒರೆಸ್ತಾ ಇದ್ದಂತೆ. ಶ್ರಮವ ತೋರಿದಂತೆ ಅವಳ ತಲೆ ಹೆಗಲ ಮೇಲೆ ಇಟ್ಟು ಬಹಳ ಚಲುವೆ ಎಂದು ಅವಳಿಗೆ ಮುತ್ತ ಕೊಟ್ಟನು. ಪುಟ್ಟ ಕೃಷ್ಣ ನಮ್ಗೆ ಭಾಳ ಶ್ರಮವಾಗಿದೆ ಅಂತ ಹೇಳಿ ಆ ತಲೆಯ ಮೇಲೆ ಹೆಗಲಿಟ್ಟು ಅವಳಿಗೊಂದು ಮುತ್ತು ಕೊಡ್ತಾನೆ. ಉಡುವ ಸೀರೆಗಳನ್ನು ಎಲ್ಲ ಕರಗಳಿಗೆ ಸುತ್ತನಾಕಿ ಮೋರೆ ಮೇಲಿನ ನೀರ ಒರೆಸುತ್ತಿದ್ದನು. ಆ ಕೈಯಲ್ಲಿ ಸೀರೆಗಳಿದ್ವು, ಅದನ್ನೆಲ್ಲ ತನ್ನ ಮುಖದ ಮೇಲಿದ್ದಂತಹ ನೀರಿನಿಂದ ನೀರನ್ನು ಒರೆಸ್ಕೊಂಡಂತೆ. ಜಲಕ್ರೀಡೆಯನ್ನೇ ಆಡಿ ಗೋಪಿ ಯಾರು ಬಳಿದರೆಂದು ಪಸರಿಸಿದ ಕೇಶಗಳ ತಿದ್ದುತ್ತಿದ್ದನು. ನೀರಾಡಿ ಗೋಪಿಯರೇ, ನಿಮ್ಮ ಕೂದಲೆಲ್ಲ ಇದಾಗಿದೆ, ಬಳಲಿದ್ದೀರಿ ಅಂಥೇಳಿ ಆ ಕೂದಲನ್ನು ಇದು ಮಾಡ್ತಿದ್ದ. ಜಲಕ್ರೀಡೆಯನ್ನೇ ಆಡಿ ಜಲಜನಾಭದಡಕ್ಕೆ ಬಂದು ಹೊಳೆವ ಪಟ್ಟವಾಳಿ ದೇವಂಗ ಕುಟ್ಟನು.
ಜಲಕ್ರೀಡೆಯನ್ನು ಆಡಿ ಜಲಜನಾಭನಾಗಿರುವಂತಹ ಕಮಲನಾಭನಾಗಿರುವಂತಹ ಸಾಕ್ಷಾತ್ ಪರಮಾತ್ಮ, ಆ ಪುಟ್ಟ ಕೃಷ್ಣ ಸಾಕ್ಷಾತ್ ಪರಮಾತ್ಮ ಒಳ್ಳೆ ಪಟ್ಟಾವಳಿ ಮಡಿಯನ್ನು ಉಟ್ಕೊಂಡಿದ್ದಾನೆ. ದೇವಂಗ ಕುಟ್ಟನು ಉಟ್ಟನು ಅಂತ ಹೇಳ್ತಾರೆ. ಪರಮಾತ್ಮ ಸಾಕ್ಷಾತ್ ಪರಮಾತ್ಮ, ಅವನ ದೇಹ ಹೇಗಿರ್ಬೇಕು ಹೇಳಿ. ದೇವಾದಿ ದೇವನಾಗಿರುವಂತಹ ಪರಮಾತ್ಮ ತನ್ನ ಸುಂದರವಾದ ಶರೀರಕ್ಕೆ ಪಟ್ಟಾವಳಿ ಉಟ್ಕೊಂಡಿದ್ದಾನೆ. ಈ ಪರಿಜಲಕ್ರಿಯಾಡಿ ಅಪಾರ ಮಹಿಮ ಶ್ರೀಕೃಷ್ಣ ಗೋಪಿಯರಿಗೆಲ್ಲ ಉಡುಗೊರೆ ಕೊಟ್ಟನು. ಈ ರೀತಿಯಾಗಿ ಜಲಕ್ರೀಡೆಯನ್ನಾಡಿ ಅಪಾರ ಮಹಿಮನಾಗಿರುವಂತಹ ಶ್ರೀಕೃಷ್ಣ ಗೋಪಿಯರಿಗೆಲ್ಲ ಉಡುಗೊರೆ ಕೊಡಕತ್ತಾಗ. ದೇವಗಿರಿ ಪಟ್ಟೆ ಸೀರೆ, ಯಾಳಿ ಮದ್ದಾಳದ ಸೀರೆ, ಚಿನ್ನದ ಕಂಬಿಯ ಸೀರೆ, ಬರಹದ ಸೀರೆ. ನೋಡಿ ಎಂತೆಂಥ ಸೀರೆಗಳು ಕೊಟ್ಟಿದ್ದಾನೆ ಅಂತ ಹೇಳಿ ಇಲ್ಲಿ ವಾದಿರಾಜ ಸ್ವಾಮಿಗಳು ಬರ್ತಾರೆ. ದೇವಗಿರಿ ಸೀರೆ, ಪಟ್ಟೆ ಸೀರೆ, ಎಲ್ಲ ಥರದ ಸೀರೆಗಳನ್ನು ಕೊಟ್ಟಿದ್ದಾನೆ. ಸೀರೆಯಾಳೆ ಮೊದಲಾದ ಸೀರೆ ಚಂದ್ರಗಾವಿಯ ಸೀರೆಗಳ ಉಟ್ಟು ಶೃಂಗಾರವಾದರು. ಪರಮಾತ್ಮ ಕೊಟ್ಟಂತಹ, ಶ್ರೀಕೃಷ್ಣ ಕೊಟ್ಟಂತಹ ಆ ಸುಂದರವಾದಂತಹ ಚಂದ್ರಗಾವಿಯ ಸೀರೆಯನ್ನು ಉಟ್ಟುಕೊಂಡು ಅವರೆಲ್ಲ ಶೃಂಗಾರ ಆದ್ರಂತೆ. ತನ್ನೊಳಗೆ ಸರ್ವದಾ ತನ್ನ ಸಿರಿಯು ಇದ್ದಂತೆ ಪನ್ನಂಗನಾಭಗೆ ಸ್ತ್ರೀಯರು ಯಾತಕೆಂದರು. ಮಹಾಲಕ್ಷ್ಮೀ ದೇವಿ ಯಾವಾಗಲೂ ಪರಮಾತ್ಮನ ಜೊತೆಗೇ ಇರ್ತಾಳೆ. ಅವ್ರು ಪರಮಾತ್ಮನ ಬಿಟ್ಟು ಎಲ್ಲೂ ಹೋಗೋದೇ ಇಲ್ಲ. ಪರಮಾತ್ಮನ ಹೃದಯ ಮಂದಿರದಲ್ಲೇ ಇರ್ತಾಳೆ ಅವರು. ಅಂತಹ ಪನ್ನಗನಾಭನಾಗಿರುವಂತಹ ಪರಮಾತ್ಮನಿಗೆ, ಶ್ರೀಕೃಷ್ಣನಿಗೆ ಬೇರೆ ಸ್ತ್ರೀಯರ್ಯಾಕೆ? ಶ್ರೀರಮಣಿಗೆ ಸ್ತ್ರೀಯರೆಂಬ ಗೊಡವೆ ಒಂದಿಷ್ಟು ಇಲ್ಲ, ಹರ್ಷದಿಂದ ಸಿರಿ ಬರಲು ಧರಿಸಿ ಮೆರೆದನು. ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನಿಗೆ ಇನ್ನೊಬ್ಬ ಸ್ತ್ರೀಯರ ಅವಶ್ಯಕತೆ ಇಲ್ಲವೇ ಇಲ್ಲ. ತನ್ನಲ್ಲಿಯೇ ಇರುವಂತಹ ಲಕ್ಷ್ಮೀ ದೇವಿಯನ್ನು, ಆ ಲಕ್ಷ್ಮೀದೇವಿ ಹೊರಗೆ ಬಂದದ್ದನ್ನು ನೋಡಿ ಸಂತೋಷದಿಂದ ಆಕೆಯನ್ನು ಇದು ಮಾಡಿದ್ದಾನೆ. ಪೂತನಿ ಶಕಟ ತೃಣಾವರ್ತ ಕೇಶಿ ಧೇನುಕ ಬಕನ ಕೊಂದ ಆ ಚರಿತ್ರೆ ಪಾಡಿದರೆ ಅಮರ ವಂದ್ಯನ. ಪೂತನಿಯನ್ನು ಕೊಂದಿದ್ದಾನೆ, ಶಕಟಾಸುರನ ಕೊಂದಿದ್ದಾನೆ, ತೃಣಾವರ್ತ ಅನ್ನುವಂಥ ದೈತ್ಯನನ್ನು, ಕೇಶಿ, ಧೇನುಕ, ಬಕಾಸುರ ಎಲ್ಲ ಅಸುರನ್ನು ಕೊಂದಿದ್ದಾನೆ ಅಂತ ಹೇಳಿ ಅಮರವಂದ್ಯನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಆ ಪರಮಾತ್ಮನ ಚರಿತ್ರೆಯನ್ನು ಅವರೆಲ್ಲರೂ ಹಾಡ್ತಾ ಇದ್ದಾರೆ. ಇಂದಿರಾರಮಣನ ಮೇಲೆ ಇಂದ್ರಾದಿ ದೇವತೆಗಳು ಮಂದಾರ ಹೂವಿನ ಮಳೆಯ ಗರೆದರು. ಇವರಲ್ಲಿ ಪರಮಾತ್ಮನ ಕೀರ್ತನೆಯನ್ನು ಮಾಡ್ತಾ ಇದ್ದಾರೆ, ಹೊಗಳಿ ಪಾಡ್ತಾ ಇದ್ದಾರೆ. ಆಗ ಇಂದ್ರಾದಿ ದೇವತೆಗಳು ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನ ಮೇಲೆ, ಶ್ರೀಕೃಷ್ಣನ ಮೇಲೆ ಸ್ವರ್ಗದಲ್ಲಿರುವಂತಹ ಮಂದಾರದ ಹೂವಿನ ಮಳೆಯನ್ನೇ ಗರೆದಿದ್ದಾರೆ. ಕೃಷ್ಣನ ಚರಿತ್ರೆಯನ್ನು ಕೇಳಿದನೆ ಕಂಸನು ಮೃತ್ಯುವಾಗಿ ಬೆಳೆದ ಸಂದೇಹವಿಲ್ಲವು. ಇದೆಲ್ಲ ಕಂಸ ಈ ಕೃಷ್ಣನ ಚರಿತ್ರೆಯನ್ನು ಕೇಳಿ ಇವನೇ ನನ್ನ ಮೃತ್ಯು, ಇದರಲ್ಲಿ ಯಾವ ಸಂದೇಹವೂ ಇಲ್ಲ ಅಂತ ಇದ್ದಾನಂತೆ. ರಂಗನ ಚರಿತ್ರೆಯನ್ನು ಕೇಳಿದಾನೆ ಕಂಸನು ಕೊಂದು ನಿದ್ರೆಗೈವುದು ಎಂದಿಗೆಂದನು. ಈ ಕೃಷ್ಣನ ಎಲ್ಲ ಚರಿತ್ರೆಯನ್ನು ಕೇಳಿ, ಬಾಲಕೃಷ್ಣನ ಎಲ್ಲ ಚರಿತ್ರೆಯನ್ನು ಕೇಳಿ ಕಂಸ, ಈ ಕೃಷ್ಣ ಇರುವವರೆಗೂ ನಂಗೆ ನಿದ್ದೆ ಇಲ್ಲ, ಹೆಂಗೆ ಮಾಡಬೇಕು ಅಂತ ಹೇಳಿ ಕೃಷ್ಣನಿಗೆ ಹೆಂಗೆ ಇದು ಮಾಡಬೇಕು ಅಂತ ಯೋಚಿಸ್ತಾ ಇದ್ದಾನೆ. ಕೇಶಿ ಎಂಬ ದೈತ್ಯನು ವಾಸುದೇವನ ಮುಂದೆ ಜಾತಿ ಅಶ್ವರೂಪ ಧರಿಸಿ ಬಂದು ನಿಂತನು. ಕೇಶಿ ಅನ್ನುವಂತಹ ದೈತ್ಯ ಅಶ್ವರೂಪವನ್ನು ಧರಿಸಿ, ಕುದುರೆಯ ರೂಪವನ್ನು ಧರಿಸಿ ಶ್ರೀಕೃಷ್ಣನ ಮುಂದೆ ಬಂದು ನಿಂತಿದ್ದಾನಂತೆ. ಉರಗನ ಬಾಯೊಳಗೆ ಹರಿಯು ಕೈಯ ನಿಕ್ಕುತ್ತಿರಲು ಬೆರಗು ಪಟ್ಟು ಗಂಟಲಿಂದ ಶೀಳಿತು. ಆ ಉರುಗನ ಬಾಯೊಳಗೆ, ಹಾವಿನ ಬಾಯೊಳಗೆ ಕೈಯನ್ನಿಟ್ಟು ಆ ಕೇಶಿ ಅನ್ನೋ ದೈತ್ಯ ಬಂದಿದ್ನಲ್ಲ ಅಶ್ವರೂಪ ಧರಿಸಿ, ಅವನ ಬಾಯಿಯೊಳಗೆ ಕೈಯಿಟ್ಟು ಎರಡು ಬಾಯಿಯಿಂದ ಅವನ ಕೊಂದು ಹಾಕ್ಬಿಟ್ಟಿದ್ದಾನೆ, ಸೀಳು ಹಾಕ್ಬಿಟ್ಟಿದ್ದಾನೆ. ಕೇಶಿ ನಾಶವಾಗುತ್ತಿರಲು ಸುರರೆಲ್ಲ ನೆರೆದು ಭೂಸರರು ಎಲ್ಲ ಶ್ರೀಹರಿಯ ಸ್ತುತಿಸುತ್ತಿದ್ದರು. ಆ ರಾಕ್ಷಸನ ಬಾಯಿಯೊಳಗೆ ಪರಮಾತ್ಮ ಕೈಯಿಟ್ಟು ಅವನನ್ನು ಸೀಳಿ ಹಾಕ್ಬಿಟ್ಟಿದ್ದಾನೆ. ಅದನ್ನು ನೋಡಿ, ಆ ಕೇಶಿ ಅನ್ನುವ ದೈತ್ಯ ನಾಶವಾಗುವುದನ್ನು ನೋಡಿ ದೇವತೆಗಳು ಆಕಾಶದಲ್ಲಿ ಅವರು ಸೇರಿಕೊಂಡಿದ್ದಾರೆ. ಭೂಮಿಯಲ್ಲಿ ಎಲ್ಲ ಬ್ರಾಹ್ಮಣರು ಎಲ್ಲರೂ ಸೇರಿ, ದೇವತೆಗಳು ಬ್ರಾಹ್ಮಣರು ಸೇರಿ ಆ ಪರಮಾತ್ಮನ ಸ್ತೋತ್ರವನ್ನು ಮಾಡ್ತಾ ಇದ್ದಾರಂತೆ. ಪೂತನಿ ಶಕಟ ತೃಣಾವರ್ತ ಕೇಶಿ ಧೇನುಕ ಧೇನು ಬಕನ ಕೊಂದ ಚರಿತ್ರೆ ಪಾಡಿದ್ದಾರೆ ಅಮರ ವಂದ್ಯನ. ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಆ ಪರಮಾತ್ಮ ಇಲ್ಲಿಯವರೆಗೂ ಪೂತನಿಯನ್ನು ಕೊಂದಿದ್ದಾನೆ, ಶಕಟಾಸುರನ್ನು ಕೊಂದಿದ್ದಾನೆ, ತೃಣಾವರ್ತನ ಕೊಂದಿದ್ದಾನೆ, ಕೇಶಿ ದೈತ್ಯನನ್ನು, ಧೇನುಕ ದೈತ್ಯನನ್ನು, ಬಕ ಅನ್ನುವ ದೈತ್ಯನನ್ನು ಎಲ್ಲ ಕೊಂದಿದ್ದಾನೆ. ಅಂತಹ ಮಹಾನುಭಾವ ಶ್ರೀಕೃಷ್ಣ ಅಂತ ಹೇಳಿ ಶ್ರೀಕೃಷ್ಣನನ್ನು ಕೊಂಡಾಡ್ತಾ ಇದ್ದಾರೆ. ಇಂದಿರಾರಮಣನ ಮೇಲೆ ಇಂದ್ರಾದಿ ದೇವತೆಗಳು ಮಂದಾರದ ಹೂವಿನ ಮಳೆಯಗರೆದರು. ಇಂದಿರಾರಮಣನ ಮೇಲೆ, ಲಕ್ಷ್ಮೀಪತಿಯಾಗಿರುವಂತಹ ಶ್ರೀಕೃಷ್ಣನ ಮೇಲೆ ಇಂದ್ರಾದಿ ದೇವತೆಗಳು ಸ್ವರ್ಗದಲ್ಲಿರುವಂತಹ ಆ ಮಂದಾರದ ಹೂವಿನ ಮಳೆಯನ್ನೇ ಸುರಿಸ್ತಾ ಇದ್ದಾರೆ. ಕೃಷ್ಣನ ಚರಿತ್ರೆಯನ್ನೇ ಕೇಳಿದಾನು ಕಂಸನು, ಮೃತ್ಯುವಾಗಿ ಬೆಳೆದ ಸಂದೇಹವಿಲ್ಲವೋ. ಗೊತ್ತಾಯ್ತು ಅದು. ಕೃಷ್ಣನ ಚರಿತ್ರೆಯನ್ನು ಕೇಳಿದ ಮೇಲೆ ಈ ಸಣ್ಣ ಹುಡುಗನೇ ಇಷ್ಟೆಲ್ಲ ಮಾಡಿದ್ದಾನೆ ಅಂತ ಹೇಳಿ, ಇವನೇ ನನ್ನ ಮೃತ್ಯು, ಇದರಲ್ಲಿ ಯಾವ ಸಂದೇಹವಿಲ್ಲ ಅಂತಾನೆ. ರಂಗನ ಚರಿತ್ರೆಯನ್ನು ಕೇಳಿದಾನೆ ಕಂಸನು, ಕೊಂದು ನಿದ್ರೆಗೈವುದು ಎಂದಿಗೆಂದನು. ಶ್ರೀಕೃಷ್ಣನ ಚರಿತ್ರೆಯನ್ನು ಕೇಳಿ ಈ ಕೃಷ್ಣ ಇರುವವರೆಗೂ ನನಗೆ ಸಮಾಧಾನ ಇಲ್ಲ, ನಂಗೆ ನಿದ್ರೆ ಬರುವುದಿಲ್ಲ, ಅವನು ಹೆಂಗೆ ಇದು ಮಾಡಲಿ, ಅವನು ಯಾವಾಗ ಕೊಲ್ಲಿ ಅಂಥೇಳಿ ಅಲ್ಲಿಯವರೆಗೂ ನಂಗೆ ನಿದ್ರೆ ಬರೋದಿಲ್ಲ ಅಂತಾನೆ. ಆಗ ಕಂಸ ಮಂತ್ರಿಗಳ ಬೇಗ ಕರೆ ಕಳುಹಿ ಆಲೋಚನೆ ಮಾಡಿ ಹೇಳಿರೆಂದನು. ಕಂಸ ಏನು ಮಾಡ್ತಾನೆ, ಎಲ್ಲ ಮಂತ್ರಿಗಳನ್ನ ಕರೆಸ್ತಾನೆ, ಕೂತು ಆಲೋಚನೆ ಮಾಡಿರಿ ಅಂತ ಹೇಳ್ತಾನೆ. ಆಲೋಚನೆ ಮಾಡಿ ಹೇಳ್ರಿ ಹೆಂಗೆ ಮಾಡಬೇಕು ಅಂತ. ಆತನ ಮಂತ್ರಿಗಳು ಬೇಗ ಅಕ್ರೂರನ ಕರೆಸಿದ್ದಾರೆ, ದೇವಕಿ ಸುತನ ಕರೆತಾರೆಂದ ಹೋಗಿ. ಅವರೆಲ್ಲರೂ ಅಕ್ರೂರನ ಕರೆಸಿದ್ದಾರೆ, ಮಂತ್ರಿಗಳು ಬೇಗ ಬಂದರು. ದೇವಕಿ ಸುತನಾಗಿರುವಂತಹ ಅಕ್ರೂರಿಗೆ ಹೇಳ್ತಾರಂತೆ, ಆ ಕೃಷ್ಣನ ಕರ್ಕೊಂಬ ಅಂತ ಹೇಳಿ. ಅಂದ ಮಾತು ಕೇಳಿ ಆಗ ಬಂದ ಬೇಗ ಅಕ್ರೂರನು ಇಂದಿನ ದಿವಸ ಸುದಿವಸವೆಂದನು. ಅವರ ಮಾತನ್ನು ಕೇಳಿ ಅಕ್ರೂರ ಬೇಗ ಬಂದಿದ್ದಾನೆ, ಓಡಿ ಓಡಿ ಬಂದಿದ್ದಾನೆ. ಇಂದಿನ ದಿವಸ ನನ್ನ ಸುದಿವಸ, ಬಹಳ ಒಳ್ಳೆಯ ದಿವಸ ಇವತ್ತು, ಶುಭ ದಿವಸ ಅಂತಾನಂತೆ. ಅಂದಿನಿರುಳು ಅಕ್ರೂರ ಆಲೋಚನೆ ಮಾಡುತ್ತಿದ್ದ ಗೋವಿಂದ ಕಾಂಬ ಬೆಡಗು ಎನ್ನೆಂದಿಗಾಗೋದು. ಆ ರಾತ್ರಿ ಎಲ್ಲ ರಾತ್ರಿ ಅಕ್ರೂರನ ನಿದ್ದೆ ಮಾಡದೆ ಬೆಳಗ್ಗೆ ಯಾವಾಗಾಗತ್ತೆ, ಕೃಷ್ಣನನ್ನು ಯಾವಾಗ ಕಾಣ್ತೇನೆ ಅಂಥೇಳಿ ಕಾಯ್ಕೋತ ಕೂತಿದ್ದಾನೆ. ವೃಂದಾವನಕ್ಕೆ ಹೋದಾರೆ ಇಂದಿರೇಶ ನೋಡಿಯನ್ನ ಬಂದಿಯೋ ಅಕ್ರೂರನೆಂದು ವಂದಿಸುವನು. ವೃಂದಾವನಕ್ಕೆ ಹೋದರೆ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಶ್ರೀಕೃಷ್ಣ ಅಕ್ರೂರ ಬಂದೇನಪ್ಪ ಅಂತ ಹೇಳಿ ನಂಗೆ ನಮಸ್ಕಾರ ಮಾಡ್ತಾನ. ಮಧುರೆಯಿಂದ ಬಂದನೆಂಬ ಮಾತ ಕೇಳುತ್ತ ಎನ್ನ ವೈರಿ ಎಂದು ಒಳಗೆ ಬಿಡಬೇಡವೆಂದನು. ಅವನಂತಾನೆ, ಮಧುರೆಯಿಂದ ಬಂದಿದ್ದಾನೆ ನನ್ನ ವೈರಿ, ಅವನಿಗೆ ಒಳ ಬಿಡಬೇಡ ಅಂತಾನೋ ಏನು ಕತೆಯೋ.
ಜ್ಞಾತಿಯೆಂದು ತಿಳಿದು ತನ್ನ ಪ್ರೀತಿಯಿಂದ ಮಾತನಾಡಿ ಮಾತೃ ಪಿತರ ಹದನವೇನೆಂದು ಕೇಳುವನು. ನಡೆ ಸರಿಯಾಗಿ ತಿಳಿದುಕೊಂಡು ತಂದೆ ತಾಯಿಗಳು ಹೇಗಿದ್ದಾರೆ ಅಂತ ಕೇಳ್ತಾನೋ, ಏನು ಮಾಡ್ತಾನೆ ಇವನು? ಹರಿಯು ವಿಶ್ವವ್ಯಾಪಕ ಸರ್ವರಂತರ್ಯಾಮಿ, ನೀನರಿಯದ ವ್ಯಾಪಾರ ಉಂಟೇನ ನಕ್ರೂರ. ಅಕ್ರೂರ ಅಂತಾನೆ ಪರಮಾತ್ಮ. ಶ್ರೀಕೃಷ್ಣ ಅವನು ಪರಮಾತ್ಮ ಅಂತ ಗೊತ್ತು. ಶ್ರೀಕೃಷ್ಣ ಪರಮಾತ್ಮ, ನೀನು ವಿಶ್ವವ್ಯಾಪಕ, ಸರ್ವತ್ರ ವ್ಯಾಪ್ತನಾಗಿದ್ದಿ, ಸರ್ವಂತರ್ಯಾಮಿಯಾಗಿದ್ದಿ, ಸರ್ವತ್ರದಲ್ಲೂ ಇದ್ದಿ, ಮತ್ತು ಎಲ್ಲರ ಮನಸ್ಸಿನಲ್ಲಿ ಏನಿದೆ ಅಂತ ನಿಂಗೆ ಗೊತ್ತು. ನೀನು ಅರಿಯದ ವ್ಯಾಪಾರ ಏನಾದರೂ ಇದೆಯಾ ಈ ಪ್ರಪಂಚದಲ್ಲಿ ಪರಮಾತ್ಮ ಅಂಥೇಳಿ ಅಕ್ರೂರ ಅಂತಾನೆ. ಅಕ್ರೂರ ಆಲೋಚಿಸುತ್ತಿರಲು ಅರುಣೋದಯವಾಯಿತು. ಗಕ್ಕನೆ ಪುರವ ಬಿಟ್ಟು ಹೊರಗೆ ಹೊರಟನು. ಅಕ್ರೂರ ಈ ರೀತಿಯಾಗಿ ಆಲೋಚಿಸ್ತಾ ಇರಬೇಕಾದ್ರೆ ರಾತ್ರಿ ಮುಗಿದು ಅರುಣೋದಯ ಆಗಿದ್ದಂತೆ. ಇನ್ನು ಹೊರಡಬೇಕು ಅಂತ ಹೇಳಿ ಹೊರಡ್ತಾನಂತೆ. ಮುಂದೆ ಏನು ಮಾಡ್ತಾನೆ ಅನ್ನೋದನ್ನು ನಾಳಿನ ದಿವಸ ನೋಡೋಣ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳೆ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.